ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಕುಳಿತಿರುವ ಸ್ಥಳದಿಂದಲೇ ನೀನು ನಿನ್ನ ದೇವರನ್ನು, ನಿನ್ನ ಗುರುವನ್ನು ಆಹ್ವಾನಿಸಬಹುದು. ನಿನ್ನ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು. ಮನಸ್ಸಿಗೆ, ಭಾವನೆಗೆ, ಆಲೋಚನೆಗೆ ಮಿತಿಯಿಲ್ಲ, ತಡೆಯಿಲ್ಲ. ನೀನು ಏನನ್ನು ಬಯಸುವೆಯೋ ಜೀವನವು ನಿನಗೋಸ್ಕರ ಅದನ್ನೇ ಬಯಸುತ್ತಿದೆ. ನೀನು ಬಯಸುವುದು ನಿನ್ನನ್ನು ಬಯಸುತ್ತಿದೆ. ನಿನ್ನ ಅದೃಷ್ಟದ ಆಗಮನವಾಗಿದೆ. ನಿನ್ನ ಅದೃಷ್ಟವನ್ನು ಎಲ್ಲ ಕಡೆ ಹುಡುಕುವ ಅಗತ್ಯವಿಲ್ಲ. ನನ್ನ ಕೈಯಲ್ಲಿ ನಿನ್ನ ಅದೃಷ್ಟ ಸುರಕ್ಷಿತ. ನನ್ನ ಮನಸ್ಸಿನಲ್ಲಿ ನೀನು ಸುರಕ್ಷಿತ. ನಿನ್ನ ಕಣ್ಣುಗಳನ್ನು ಸಂಪೂರ್ಣವಾಗಿ ತೆರೆದ ಸತ್ಯವನ್ನು ನೀನು ಅರಿತದ್ದಕ್ಕೆ ದೇವರಿಗೆ ಕೃತಜ್ಞತೆಯನ್ನು ನೀಡು. ನಿರಾಶೆಗೊಳ್ಳಬೇಡ. ಜನರನ್ನು, ಅವರ ವರ್ತನೆಯನ್ನು, ಅವರ ಆಲೋಚನೆಗಳನ್ನು ನೀನು ಬದಲಾಯಿಸಲು ಸಾಧ್ಯವಿಲ್ಲದಿರುವಾಗ ನಿರಾಶೆಗೂ ಸ್ಥಾನವಿಲ್ಲ. ಜನರ ನಿಜಗುಣವನ್ನು ನೀನು ಅರಿಯಲು ಸಂದರ್ಭವಾಗುವುದು ನಿನಗೆ ಸಿಗುವ ಆಶೀರ್ವಾದವೇ ಎಂದು ತಿಳಿದುಕೋ. ನೀನು ನೀನಾಗಿರು, ಸದಾ ನಗುತ್ತಲಿರು. ನನ್ನ ಮಗುವೇ, ನಿನ್ನ ಬಳಿ ಬರುವ ಅವಕಾಶಗಳನ್ನು ನಿನ್ನ ಯಶಸ್ಸಾಗಿಸುತ್ತೇನೆ. ನಿನಗೆ ಎಲ್ಲ ನೀಡುತ್ತೇನೆ. ನೀನು ನನ್ನ ರಕ್ಷಣೆಯಲ್ಲಿರುವೆ, ಸದಾ ನನ್ನ ಹೃದಯಕ್ಕೆ ಹತ್ತಿರವಿರುವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.